Hi friends, welcome back to my channel. ಎಲ್ರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ನಾವು ನಮ್ಮ ಹೊಳೆನರಸೀಪುರದಲ್ಲಿ ಏನು ಬಯಲುರಂಗ ಮಂದಿರದಲ್ಲಿ ಒಂದು ಶಿವನ ಒಂದು ಇಪ್ಪತ್ತೊಂದು ಅಡಿಯ ಶಿವನ ದರ್ಶನಕ್ಕೆ ಅಂತ ಹೋಗಿದ್ವಿ. ಅದು ಮಾಡಿರೋವಂಥದ್ದು ಏನಂತಂದರೆ, ರುದ್ರಾಕ್ಷಿ ಮಣಿಯಲ್ಲಿ ಇಪ್ಪತ್ತೊಂದು ಅಡಿಯ ಒಂದು ಶಿವನ ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದರು, ಪ್ರದರ್ಶನ ಮಾಡಿದರು. ಸೂಪರ್ವಾಗಿತ್ತು. ಇದನ್ನು ನೋಡೋದಕ್ಕೆ ಹೋಗಿದ್ವಿ. ಸೈಡಲ್ಲೆಲ್ಲನೂ ಕೂಡ ಈ ರೀತಿ ಶಿವಲಿಂಗನೂ ಕೂಡ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಆ ಒಂದು ಸೆಟ್ ಏನು ಮಾಡಿದ್ರಲ್ವ, ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು. ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ ನಮ್ಮ ಶಿವಲಿಂಗ, ಸೂಪರ್ವಾಗಿ ಕಾಣಿಸ್ತಾ ಇತ್ತು. ಪೂರ್ತಿಯಾಗಿ ಅವರು ಏನು ರುದ್ರಾಕ್ಷಿ ಮಣಿ ಇದೆಯಲ್ವಾ, ಆ ರುದ್ರಾಕ್ಷಿ ಮಣಿಯಲ್ಲೇ ಮಾಡಿದ್ದು. ಮತ್ತು ಶಿವನ ಮುಂದೆ ನಂದಿನೂ ಕೂಡ ಪ್ರತಿಷ್ಠಾಪನೆ ಮಾಡಿದರು. ಮತ್ತು ಇಲ್ಲೊಂದು ಗ್ಲಾಸ್ ಅಂದರೆ ಏನು ಕನ್ನಡಿ ಮಧ್ಯದಲ್ಲಿ ಇಟ್ಟಿರುವಂಥದ್ದು ಶಿವಲಿಂಗನ ಒಂದು ಇದಿಟ್ಟಿದ್ರು. ಇಲ್ಲಿ ಆ ಕಡೆ ನೋಡಿದ್ರು ಕೂಡ ಶಿವಲಿಂಗ ಕಾಣಿಸತ್ತೆ. ಸುಮಾರು ಏನು ಒಂದು ಏನು ಹೇಳ್ತಾರಪ್ಪ, ಕೋಟಿ ಲಿಂಗ ಅಂತಾರಲ್ವ, ಆ ರೀತಿ ಕಾಣಿಸ್ತಾ ಇತ್ತು. ನನಗಂತೂ ಸಖತ್ ಇಷ್ಟ ಆಯಿತು ಈ ಒಂದು ಕಾನ್ಸೆಪ್ಟ್ ಆಗಿರ್ಬೋದು. ಶಿವಲಿಂಗ ಒಂದು ಕನ್ನಡಿಯಲ್ಲಿ ನೋಡಿದಾಗ ಇಷ್ಟೊಂದು ಲಿಂಗಗಳು ಕಾಣಿಸ್ತಾ ಇದ್ದಿರ್ಬೋದು. ಎಲ್ಲನೂ ಕೂಡ ನನಗೆ ಸಖತ್ ಫಸ್ಟ್ ಟೈಮ್ ಇದೆಲ್ಲ ನೋಡಿದ್ದಂತ ಅನ್ನೋ ಫೀಲ್ ಆಯಿತು ನನಗೆ. ಇದು ಅಂದರೆ ನೋಡಿದ್ದೇ ನಾನು ಫಸ್ಟ್ ಟೈಮ್ ಈ ಥರ ಎಲ್ಲ. ಸೊ ನನಗಂತೂ ಬಹಳ ಖುಷಿ ಆಯಿತು. ಚಂದ ಮಾಡಿದರು. ಇದಕ್ಕೆಲ್ಲ ಎಫರ್ಟಿಗೆ ನಿಜವಾಗ್ಲೂ ಕೂಡ ಹ್ಯಾಟ್ಸ್ ಆಫ್ ಹೇಳ್ತೀನಿ ನಾನು. ಸೊ ಹಂಗೆ ವೀಡಿಯೋನೂ ಕೂಡ ಮಾಡ್ಕೊಳ್ಳೋಣ, ನನ್ನ ಹಾಗೆ ನೋಡದೇ ಇರೋರು ಕೂಡ ನೋಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ವೀಡಿಯೋ ಕೂಡ ಮಾಡಿಕೊಂಡೆ. ಚೆನ್ನಾಗಿತ್ತು ಮಾತ್ರ ನನಗೆ. ಶಿವರಾತ್ರಿ ಫಸ್ಟ್ ಟೈಮು ಇಷ್ಟು ದೊಡ್ಡದು ಲಿಂಗನ ನಾನು ಫಸ್ಟ್ ಟೈಮ್ ಡೈರೆಕ್ಟಾಗಿ ನೋಡಿರೋವಂಥದ್ದು. ಅಂದರೆ ಏನಿದ್ರು ಫೋನಲ್ಲಿ ವೀಡಿಯೋಸಲ್ಲಿ ನೋಡ್ತಾ ಇದ್ದಿದ್ದು. ಫಸ್ಟ್ ಟೈಮು ನಾನು ಕಣ್ಣಾರೆ ಹತ್ರದಿಂದ ನೋಡಿದೆ. ಅದು ಈ ರೀತಿ ರುದ್ರಾಕ್ಷಿ ಮಣಿಯಲ್ಲಿ ಮಾಡಿರುವಂಥ ಒಂದು ಲಿಂಗನ ಪ್ರತಿಷ್ಠಾಪನೆ ಮಾಡಿದರು. ಆಲ್ರೆಡಿ ಒಂದು ಫಿಫ್ಟೀನ್ ಡೇಸಿಂದನೇ ಇದು ಕೆಲಸ ಎಲ್ಲ ಸ್ಟಾರ್ಟ್ ಆಗಿತ್ತು. ಬಟ್ ನಾನು ಶಿವರಾತ್ರಿ ಹಿಂದಿನ ದಿನ ಅಂದರೆ ನಿನ್ನೆ ಹೋಗ್ಬಿಟ್ಟು ನಾನು ನೋಡ್ಕೊಂಡು ಬಂದಿದ್ದು ಈ ಒಂದು ಶಿವಲಿಂಗನ ನೋಡಿಕೊಂಡು ಹಾಗೆ ವೀಡಿಯೋನೂ ಕೂಡ ಮಾಡಿಕೊಂಡೆ. ನನಗೆ ಬಹಳಷ್ಟು ಖುಷಿ ಆಯಿತು ನೋಡಿದ್ದು. ಒಂಥರ ಮನ್ಸಿಗೊಂಥರ ಏನು ಅನಿಸಿದ್ದು, ಮೈಯೆಲ್ಲ ಜುಮ್ ಅನ್ನಿಸ್ತಿತ್ತು ನೋಡಿದಾಗ ನನಗೆ ಆ ಶಿವಲಿಂಗನ ನೋಡಿದಾಗ ಭಾಳಷ್ಟು ಒಂಥರ ಮೈಯೆಲ್ಲ ಒಂಥರ ರೋಮಾಂಚನ ಅಂತಾರಲ್ಲ, ಆ ರೀತಿ ಆಗ್ತಾಯಿತ್ತು. ನಿಜವಾದ ಶಿವ ಹೇಗಿರ್ತಾನೋ ಆ ರೀತಿ ಅನ್ನಿಸ್ತಿತ್ತು. ಮತ್ತು ಅಲ್ಲಿ ಶಿವನ ಬಗ್ಗೆ ಹಾಗೆ ಹೇಗೆ ಒಂದು ಆತ್ಮ ಅಂದರೆ ಏನು, ಅದರದ್ದೇ ಎಲ್ಲನೂ ಕೂಡ ದೇವ್ರ ಬಗ್ಗೆ ಆಗಿರ್ಬೋದು ಎಲ್ಲನೂ ಕೂಡ ಸಂಕ್ಷಿಪ್ತವಾಗಿ ಅಲ್ಲಿ ಎಕ್ಸ್ಪ್ಲೇನ್ ಮಾಡೋದಕ್ಕೂ ಕೂಡ ಟೀಚರ್ಸ್ ಕೂಡ ಇದ್ದರು. ಅದ್ರ ಬಗ್ಗೆನೂ ಕೂಡ ಕೆಲವೊಂದು ನನಗೆ ಗೊತ್ತಿಲ್ಲದಿರೋಂಥ ವಿಷಯಗಳನ್ನ ತಿಳ್ಕೊಂಡೆ ನಾನು. ನಮ್ಮ ದೇವರುಗಳಿಗೆ ನಾಮ ಹಲವು, ಮತ್ತು ಹೇಗೆ ಶಿವ ಭೂಮಿಗೆ ಬಂದ, ಮತ್ತು ಆತ್ಮ ಸಾಯಲ್ಲ, ಶರೀರ ಸಾಯುತ್ತೆ ಅನ್ನೋ ಒಂದು ವಿಷಯಗಳಾಗಿರ್ಬೋದು, ಸಾಕಷ್ಟು ವಿಚಾರಗಳನ್ನು ಕೂಡ ಅಲ್ಲಿ ನಮಗೆ ತಿಳಿಸ್ಕೊಟ್ರು. ಈ ಒಂದು ಸೆಟ್ ಇರೋದು ಬಯಲು ರಂಗಮಂದಿರ ಬಯಲು ರಂಗಮಂದಿರದಲ್ಲಿ, ಅಂದರೆ ಹೊಳೆನರಸೀಪುರದಲ್ಲಿ ಬಯಲು ರಂಗಮಂದಿರದಲ್ಲಿ ಈ ಒಂದು ಸೆಟ್ ಇದೆ. ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ ಅಂತ ಹೇಳಿ ನಾನು ಈ ಶಿವರಾತ್ರಿ ದಿನನೇ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹೊಳೆನರಸೀಪುರದಲ್ಲಿ ಯಾರೆಲ್ಲ ಇದ್ರೆ ದಯವಿಟ್ಟು ಹೋಗಿ ವಿಸಿಟ್ ಮಾಡಿ ದೇವರ ಒಂದು ಶಿವಲಿಂಗನ ದರ್ಶನ ಪಡಿ. ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಎಲ್ರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಹೇಗೆಲ್ಲ ಶಿವರಾತ್ರಿನ ಹಬ್ಬನ ಆಚರಿಸಿದ್ರಿ, ಯಾರೆಲ್ಲ ಜಾಗರಣೆ ಮಾಡಿದ್ರಿ ಅಂತಲೂ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಮರೀದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮತ್ತು ನನ್ನ ಚಾನಲ್ಗೆ ಇನ್ನೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗೈಸ್. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching, bye bye. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ ಸ್ನೇಹಿತರೆ. Love you guys.